Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಚಿದಾನಂದ್ ಸರ್, ಈಗ ಲಿಂಗಾಯತ ಸಮುದಾಯದಲ್ಲಿ ಇರ್ತಕ್ಕಂಥ ಗೊಂದಲ ಅಂದರೆ ಲಿಂಗಾಯತ ವೀರಶೈವ ಅಂತ ಬರ್ಸ್ಬೇಕಾ, ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕಾ, ಇಲ್ಲ ಇನ್ನೊಂದು ಕಡೆ ಚೆಕ್ ಮಾಡ್ಕೊಂಡಾಗ ಹಿಂದೂ ಅಂತ ಬರ್ಸ್ಬೇಕಾ, ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಬರ್ಸ್ಬೇಕಾ? ಭಾಳ ಚರ್ಚೆ ನಡೆದಿದೆ ಇದ್ರ ಬಗ್ಗೆ. ಹಿಂದೆ ಸಿದ್ದರಾಮಯ್ಯನವರು ಸಪ್ರೇಟ್ ಧರ್ಮ ಮಾಡಕ್ಕೆ ಹೊರಟುಬಿಟ್ಟಿದ್ರು, ಅದು ಲೆಟ್ರ್ ಬರೆದ್ರು, ಇದೆಲ್ಲ ಆಯಿತು.
ಯಡಿಯೂರಪ್ಪನವರು ಲೆಟರ್ ಬರೆದಿದ್ರು.
ಈಗ ನಿಮ್ಮ ಕಮ್ಯುನಿಟಿ ಕಡೆಯಿಂದ ತೀರ್ಮಾನ ಆಗಿರೋದು ಏನು? ನೀವು ಲಿಂಗಾಯತ ಧರ್ಮಕ್ಕೆ ಸೇರಿದವರ, ಲಿಂಗಾಯತ ವೀರಶೈವ ಧರ್ಮಕ್ಕೆ ಸೇರಿದವರ, ಹಿಂದೂ ಅಂತ ಬರ್ಸ್ಬೇಕು ಅಂತ ಇದ್ದೀರಾ, ಧರ್ಮಕ್ಕೆ ಸಪ್ರೇಟ್ ಹೋಗ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದರೆ ಇದು ನಮ್ಗೆ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ. ಅನೇಕ ಚರ್ಚೆಗಳು ಪಂಚಮಸಾಲೆಯಿಂದ ಹಿಡಿದು ಎಲ್ಲರಲ್ಲೂ ಈ ಸ್ವಾಮೀಜಿಗಳಲ್ಲಿ ಗೊಂದಲ ಇದೆ.
ನೋಡಿ, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅಂದರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಮೊದಲು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆ ಅನ್ನೋ ಸಂಸ್ಥೆ ಇದೆಯಲ್ಲ, ನೂರ ನೂರ ಇಪ್ಪತ್ತ್ಮೂರು ವರ್ಷಗಳ ಸಂಸ್ಥೆ ಅದು. ಅದು ಪ್ರತಿ ಐದು ವರ್ಷಗಳು ಒಂದ್ಸರಿ ಹೊಸ ಅಧ್ಯಕ್ಷ, ಹೊಸ ಅಧಿವೇಶನ ಆಗ್ತದೆ. ಕುಂಭಕೋಣಂನಲ್ಲಿ, ತಮಿಳುನಾಡಿನ ಕುಂಭಕೋಣಂನಲ್ಲಿ ಒಂದು ಅಧಿವೇಶನ ಆಯಿತು. ನಮ್ಮವರೆಲ್ಲ ಏನು ತೀರ್ಮಾನಕ್ಕೆ ಬಂದರು? ಹಿಂದೂ ಪರಂಪರೆಗೆ ವಿಮುಖವಾಗಿ ನಾವು ನಮ್ಮದೇ ಆದ ಸಂಸ್ಕೃತಿಯನ್ನು ಹೊಂದಿದ್ದೀವಿ, ಅದನ್ನೇ ಎತ್ತಿಡಿಯುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಕಾರಣದಿಂದ ಬರುವ ಜನಗಣತಿಯಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು ಅಂತೇಳಿ ಅವತ್ತಿನ ಮಹಾ ಅಧಿವೇಶನದ ನಿರ್ಣಯ ಆಯಿತು. ಬರುವ ಎಲ್ಲ ನಂತರದ ಎಲ್ಲ ಅಧಿವೇಶನಗಳು, ಉದಾಹರಣೆಗೆ ಮೊನ್ನೆ ಇಪ್ಪತ್ನಾಲ್ಕನೇ ಅಧಿವೇಶನ ದಾವಣಗೆರೆಯಲ್ಲಿ ನಡೆದಾಗಲೂ ಕೂಡ ನಾವು ಅದನ್ನೇ ರೀ ಅಫರ್ಮ್ ಮಾಡಿದ್ವಿ. ಅಂದರೆ ಅದೇ ಗೊತ್ತುಳಿಯನ್ನು ಪುನಃ ಸ್ವೀಕರಿಸಿದ್ವಿ. ಅದರ ಅರ್ಥ ಏನು? ಇಷ್ಟು ದೊಡ್ಡ ಒಂದು ಪ್ರಮುಖ ಜನಾಂಗ, ಎರಡೂವರೆಯಿಂದ ಮೂರು ಕೋಟಿ ಅಂದಾಜು ನಾನು ಹೇಳೋದು, ಇರುವಂಥ ಜನಾಂಗ ತನ್ನದೇ ಆದ ಸಂಸ್ಕೃತಿ ಇದೆ ಎಲ್ಲ ವಿಷಯದಲ್ಲೂ. ಇಷ್ಟಲಿಂಗ ಧಾರಣೆ ಹಿಂದೂ ಧರ್ಮದ ಬೇರೆ ಯಾವ ಭಾಗದಲ್ಲೂ ಇಲ್ಲ, ಬೇರೆ ಯಾವ ಸಮುದಾಯದಲ್ಲೂ ಇಲ್ಲ, ಅದಿದೆ. ನಂತರ ನಮ್ಮದು ಶವ ಸಂಸ್ಕಾರದಲ್ಲೂ ಕೂಡ ನಮ್ಮದೇ ಆದ ವೈಶಿಷ್ಟ್ಯತೆ ಇದೆ. ಕ್ರಿಯಾ ಸಮಾಧಿ ಎನ್ನುವ ಕಾನ್ಸೆಪ್ಟ್ ಕೂಡ ನಮ್ಮಲ್ಲಿದೆ, ಗುರುವರ್ಗ ನಮ್ಮದೇ ನಮ್ಮಲ್ಲಿದೆ, ಸಸ್ಯಾಹಾರ, ಇನ್ನುಳಿದಂತೆ ಎಲ್ಲವೂ ಇದೆ. ಹೀಗಾಗಿ ನಮ್ಮದೇ ಸಂಸ್ಕೃತಿಯನ್ನು, ನಮ್ಮದೇ ಸ್ವಾಯತ್ತತೆಯನ್ನು, ನಮ್ಮದೇ ಸ್ವತಂತ್ರ ವಿಚಾರಣೆ ಮುಂದುವರಿಸಬೇಕು ಅಂತೇಳಿ ವೀರಶೈವ ಲಿಂಗಾಯತ ಬರೆಸಬೇಕು ಅಂತ ನಿರ್ಣಯ ಆಯಿತು. ಅದರ ಪ್ರಕಾರ ಅಖಿಲ ಭಾರತ ವೀರಶೈವ ಮಹಾಸಭೆ ಇವತ್ತಿನ ನಿಲುವು, ನಮ್ಮ ಧರ್ಮದ ಕಾಲಮಲ್ಲೂ ಕೂಡ ವೀರಶೈವ ಲಿಂಗಾಯತ ಬರೆಸಬೇಕು, ಜಾತಿಯ ಕಾಲಮಲ್ಲೂ ಕೂಡ ವೀರಶೈವ,
ಹಿಂದೂ ಅಲ್ವಾ? ಹಿಂದೂ ಅಲ್ಲ.
ಅದು ಜಿಜ್ಞಾಸೆಗೊಳಪಟ್ಟಿದೆ. ನಮ್ಮಲ್ಲೇ ಕೆಲವೊಬ್ಬರು ಈ ಒಂದು ಸಾವಿರದ ಒಂಬೈನೂರ ನಲವತ್ತರಿಂದ ನಲವತ್ತರಿಂದ ನಾವು ಪ್ರತಿ
ನನ್ನ ಕ್ವಶನ್ ಸ್ಟ್ರೈಟ್ ಇದೆ, ಸ್ಟ್ರೈಟ್ ಇದೆ ಚಿದಾನಂದ್ ಸರ್. ಹಿಂದೂ ಧರ್ಮಕ್ಕೆ ಲಿಂಗಾಯತ ವೀರಶೈವರು ಸೇರ್ತಾರ ಸೇರಲ್ವಾ? ಸೇರ್ಬೇಕಾ ಸೇರಬಾರ್ದ?
ಮೂಲಭೂತವಾಗಿ ಹೇಳೋದಾದರೆ ನಾವೆಲ್ಲ ಹಿಂದೂಗಳೇ,
ಹ್ಮ್
ಅದರಲ್ಲಿ ಅನುಮಾನ ಇಲ್ಲ. ಆದರೆ ನಮ್ಮ ಎಲ್ಲ ವಿಷಯದಲ್ಲೂ ನಾವು ಕೆಲವೊಂದು ಐಡೆಂಟಿಟಿ ಯುನಿಕ್ನೆಸ್ ಇರೋದ್ರಿಂದ ಅದನ್ನು ಒಟ್ಟಾಗಿ ಸು ವ್ಯಕ್ತಪಡಿಸಿ ಬಾ
ಹ್ಮ್ ಹಿಂದೂಗಳ ಸಂಖ್ಯೆ ಕಡಿಮೆ ಆಗುತ್ತೆ ಎನ್ನುವ ಒಂದು ಆತಂಕ ಒಂದು ಪಕ್ಷಕ್ಕಿದೆ, ಒಂದು ರಾಷ್ಟ್ರೀಯ ಪಕ್ಷಕ್ಕಿದೆ. ಲಿಂಗಾಯತರು ಏನಾದ್ರು ಸಪ್ ಸಪ್ರೇಟ್ ಧರ್ಮಕ್ಕಂತ ಹೋಗ್ಬಿಟ್ರು ಅಂದರೆ ಆ ಒಂದು ರಾಜಕೀಯ ರಾಷ್ಟ್ರೀಯ ಪಕ್ಷಕ್ಕೆ ದೊಡ್ಡ ತೊಂದರೆ ಆಗುತ್ತೆ, ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ, ಪ್ರತ್ಯೇಕ ಧರ್ಮ ಆಗ್ಬಿಡುತ್ತೆ ಅದು ಅಂತ ಇದೆ. ಇದು ಯಾರು ಒಪ್ಪಿದ್ರು ನಿಜ, ಯಾರು ಒಪ್ಪದೇ ಇದ್ರು ನಿಜ. ಇದು
ಇದು ಭಾಗಶಃ ಸತ್ಯ, ನೀವು ಹೇಳೋ ಮಾತು ಇಲ್ಲ ಅಂತ ಹೇಳೋದಿಲ್ಲ. ಕೆಲವೊಂದು ನಾಯಕರು ತಮ್ಮ ಪಕ್ಷದ ಅಥವಾ ವೈಯಕ್ತಿಕ ಅಜೆಂಡಾದ ಮೂಲಕ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅದನ್ನೇ ಪ್ರತಿಪಾದಿಸ್ತಾರೆ ಮತ್ತು ಅದನ್ನೇ ಬೋಧಿಸ್ತಾರೆ.
ಹ್ಮ್
ಹೀಗಾಗಿ ನಮಗೇನಾಗಿದೆ, ವೀರಶೈವ ಲಿಂಗಾಯತ ಅಂತ ನಾವು ಮಹಾಸಭೆಯನ್ನು
ಸೊ ಸಿದ್ದರಾಮಯ್ಯನವರು ಪ್ಲಾನ್ ಮಾಡಿರೋ ಸಮೀಕ್ಷೆನ welcome ಮಾಡ್ತಾ ಇದ್ದೀರಿ, ಅದರಲ್ಲಿ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ನೀವು ಬರೆಸ್ತಾ ಇದ್ದೀರಿ, ಬರೆಸಬೇಕು ನೀವು.
ಬರ್ಸ್ತಾ ಇದ್ದೀವಿ. ಆದ್ರೆ ಅದ್ರಲ್ಲಿ ಗೊಂದಲ ಇದೆ. ಸಾವಿರದ ಒಂದು
ಈಗ ನಿಮ್ಮ ನಿಮ್ಮ ಸಭೆ ಡಿಸಿಷನ್ ಏನು? ಹಿಂದೂ ಧರ್ಮಕ್ಕೆ ನಾವು ಸೇರಲ್ಲ, ನಮ್ಮ ಪ್ರತ್ಯೇಕ ಧರ್ಮ ಇದೆ ಅಂತ ಅಷ್ಟೇ ತಾನೇ ನಿಮ್ಮ ಸಭೆ ಡಿಸಿಷನ್ನು.
ನಾವು ಕೊನೆ ಕೊನೆಗೆ ಆತ್ಮಸಾಕ್ಷಿ ನಿರ್ಧಾರ ಕೈ ಬಿಟ್ಟಿದ್ದೀವಿ ವಿಷಯನ.
ಏನಾದರೂ ಬರ್ಸ್ಕೊಳ್ಳಿ ನೀವು ಅಂತ.
ಯಾಕೆ ಅಂದರೆ ನಮ್ಮಲ್ಲಿ ಕೆಲ ನಾಯಕರುಗಳು ಕೆಲ
ಈ ಸಭೆ ಇಷ್ಟು ದೊಡ್ಡ ಸಭೆ ಎಲ್ಲ ತೀರ್ಮಾನ ಮಾಡ್ಬಿಟ್ಟು ಆತ್ಮಸಾಕ್ಷಿಯಿಂದ ಬಿಟ್ಟುಬಿಟ್ರೆ ಹಾಂ
ಮಾಡಿದರೂ ಮಾಡಿದ್ರು ಮಾಡಿದರೂ ಕೂಡ ಒಮ್ಮತಕ್ಕೆ ಬರ ಕನ್ಸೆನ್ಸಸ್ಗೆ ಬರದೇ.
ಹಾಂ ಫೈನ್ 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 ಫೈನ್. ನಾನು.